ಎಲ್ಲ ಸಬ್ಜೆಕ್ಟ್ ಚೆಕ್ ಮಾಡ್ತಾ ಇರ್ತಾರೆ. ಆದ್ರೆ ಪ್ರತಿ ದಿವಸ ಮಕ್ಕಳು ಅಷ್ಟಷ್ಟು ಬ್ಯಾಗ್ಸ್ ಅನ್ನ, ಬುಕ್ಸ್ ಅನ್ನ ಹೊತ್ಕೊಂಡು ಬರೋದ್ರಿಂದ ಮಕ್ಕಳಿಗೆ ಏನನ್ನ ತೊಂದರೆ ಆಗುತ್ತೋ ಅನ್ನೋ ವಿಷಯ ಮಾತ್ರ ಸರ್ಕಾರ ಅದನ್ನ ಗಮನಿಸ್ತಾ ಇಲ್ಲ. ಆದ್ರೂ ಅವ್ರಿಗೂ ಕಷ್ಟ ಅರಿವಾಗಿ ಆಮೇಲೆ ಏನ್ ಮಾಡಿದ್ರಂದ್ರೆ, ವಾರದಲ್ಲಿ ಒಂದ್ ದಿವಸ ಬ್ಯಾಗ್ಲೆಸ್ ಡೇ ಅಂತ ಮಾಡಿದ್ರು. Saturday, every Saturday bagless day. ಅವತ್ತು ಬುಕ್ಸ್ ಅನ್ನ ತಗೊಂಡ್ಬರೋಂಗಿಲ್ಲ, ಆರಾಮ್ಸೆ ಹಂಗೆ ಬರ್ಬೋದು, ಆರಾಮ್ಸೆ ಹೋಗ್ಬೋದು ಅಂತ ಅಷ್ಟನ್ನು ಮಾತ್ರ ಪರಿಹಾರವನ್ನ ಕೊಟ್ರು. ಆದ್ರೆ ಆ ಬುಕ್ಸ್ ಅನ್ನೆಲ್ಲ ಸ್ಕೂಲಲ್ಲೇ ಇಟ್ಟು ಹೋಗುವಂತಹ ಯಾವುದೇ ರೀತಿ ಅನುಕೂಲವನ್ನ ಮಾಡ್ಕೊಡ್ಲಿಲ್ಲ. ಅದನ್ನ ನಮ್ಮ ಶಾಲೆ ಅಧ್ಯಕ್ಷರಾದ ಡಾಕ್ಟರ್ MN Jagadish sir ಅವರು ಅದನ್ನ ಅಬ್ಸರ್ವ್ ಮಾಡಿದ್ರು. ನಮ್ಮೆಲ್ಲಾ ಮಕ್ಕಳು ಬ್ಯಾಗ್ಸ್ ಅನ್ನ ಹಾಕೊಂಡು ಹೋಗಿ ತುಂಬಾ ಕಷ್ಟಪಟ್ಟು ಅದನ್ನು ಹೊತ್ಕೊಂಡು ಹೋಗ್ತಾ ಇದಾರೆ ಅನ್ನೋ ವಿಷಯನ ಅವರು ನೋಡಿ, ಅವರು ರೋಟರಿ ಕ್ಲಬ್ ಅವರನ್ನ ಅಪ್ರೋಚ್ ಮಾಡಿಸಿ, ಸೊ 8th, 9th, 10th ಸ್ಟ್ಯಾಂಡರ್ಡ್ಗೆ lockers ಅನ್ನ ಸ್ವಲ್ಪ ಕೊಡಿಸಿದ್ರು. ಮಿಕ್ಕಿದ್ದು ನಮ್ ಸರ್ ಹೇಳ್ತಾರೆ.
ಸಾರಿ, ನನಗೆ ಶಶಿಧರ್ ಅವರು ಮುಂಚಿನಿಂದ ಪರಿಚಯ. ಅವರು ರೋಟರಿ ಕ್ಲಬ್ ಪ್ರೆಸಿಡೆಂಟ್ ಆಗಿ 5 ವರ್ಷ ಆಗಿತ್ತು. ಅದು ರೊಟೇಷನ್ ಮೇಲೆ ಹೋಗುತ್ತೆ. ಅವ್ರಿಗೆ ಈ ಹಳ್ಳಿಗೂ ಬಂದಿದ್ದಾರೆ 3 ಸರಿ, ಅವರು ನೋಡಿದ್ದಾರೆ. ಸೊ ಅವರು ರೋಟರಿ ಕ್ಲಬ್ ತುಂಬಾ ಸಹಾಯ ಮಾಡ್ತಾ ಇದ್ದಾರೆ, ಎಲ್ಲಾ ಕಡೆ ರಾಜ್ಯದ ಪೂರ್ತಿ, ಪ್ರಪಂಚದ ಪೂರ್ತಿ ಮಾಡ್ತಾ ಇದ್ದಾರೆ. ಅವ್ರು ಇದೇ ಮಾತಾಡ್ತಾ ಮಾತಾಡ್ತಾ ನಾನು ಹೇಳಿದೆ, ಈ ತರ ಮಕ್ಕಳು ಈ ತರ ನಡೀಕೊಂಡು ಹೋಗೋ, ಕೆಲವರು 1 ಕಿಲೋಮೀಟರ್ 3 ಕಿಲೋಮೀಟರ್ ನಡಿಬೇಕು, ಬರೀ ನಡೀತಾ ಇರ್ತಾರೆ ಅವರು. ಅವರು nutrition they not so competent nutritionally, body building ಅನ್ನೋ. ಸೊ I Shashidhar ಹೇಳಿದೆ, ನಾನೇನಾದ್ರೂ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಶಶಿಧರು ಮತ್ತು ಅವರ ಸೀನಿಯರ್ ಪ್ರೆಸಿಡೆಂಟ್ ಅವರು ಸುದರ್ಶನ್ ರೆಡ್ಡಿ ಅವರು ಮತ್ತೆ ವಸಂತ್ ಚಂದ್ರ ಅವರು ಎಲ್ಲರೂ ಸೇರಿ ನಮಗೆ ಇವತ್ತು ಲಾಕರ್ಸ್ ಕೊಡ್ತಾ ಇದ್ದಾರೆ. ನಿನ್ನೆ ತಾನೇ ಬಂತು ಲಾಕರ್ಸ್ ಬಂದದ್ದು. ಅದು ಒಂದು ಕ್ಯಾಬಿನೆಟ್ ಅಲ್ಲಿ 15 ಬಾಕ್ಸಸ್ ಇದೆ, ರೋಟರಿ ಕ್ಲಬ್ ಇಂದ ಬಂದಿದೆ. ಆ ಥರದ್ದು 6 ಕಳಿಸಿದ್ದಾರೆ. ಒಂದೊಂದು ಕ್ಲಾಸಿಗೆ 2 ಇಡ್ತೀವಿ. ಇನ್ಮೇಲಿಂದ ಮಕ್ಕಳು ಎಲ್ಲ ಬ್ಯಾಗು ಇರೋ ಪುಸ್ತಕ ತಗೊಂಡು ಹೋಗೋ ಅವಶ್ಯಕತೆ ಇಲ್ಲ, ಎಷ್ಟು ಬೇಕೋ ತಗೊಂಡು ಹೋಗೋದು. ಅದಕ್ಕೆ ಅದು ಓಪನ್ ಮಾಡ್ಲಿಕ್ಕೆ ಶಶಿಧರ್ ಮುಂದೆ ಬಂದು ಓಪನ್ ಮಾಡ್ತಾರೆ.
ಸ್ವಲ್ಪ ಹಿಂದೆ ಬನ್ನಿ.
ಹಾಗೆ ಇರಿ ಒಂದು ನಿಮಿಷ.
ಶಶಿ ಬನ್ನಿ.
ಇವತ್ತು ಇದು ಇನಾಗ್ರೇಟ್ ಮಾಡೋ ಪ್ರೋಗ್ರಾಮ್ ಇರಲಿಲ್ಲ, 15th ಅಂದ್ಕೊಂಡಿದ್ದೆಲ್ಲ, ಪ್ರೆಸಿಡೆಂಟು ವಸಂತ್ ಚಂದ್ರ ಎಲ್ಲ ಬರ್ಬೋದಿತ್ತು ಅಂದ್ಕೊಂಡಿದ್ದೆ. ಆದರೆ ಬಂದಿದ್ದೀನಿ ಅಂತ ಇದೊಂದು ಕಾರ್ಯ ನೆರವೇರಿಸಿದ್ದೀನಿ. ನಮ್ಮ ರೋಟ್ರಿ ಅಂದರೆ ಗೊತ್ತಿರ್ಬೇಕು ನಿಮಗೆ, ಇಡೀ ಪ್ರಪಂಚದಲ್ಲೇ ಎಲ್ಲ ಕಡೆಯೂ ರೋಟ್ರಿ ಅಂತಿದೆ. ಅಂದರೆ ನಾವು ಕೆಲವರು ಒಂದು 10-20 ಜನ ಸೇರಿ ನಮ್ಮದೇ ದುಡ್ಡು ಹಾಕಿ ನಾವು ವರ್ಷವೆಲ್ಲ ತಿಂಗಳಿಗೆ ಒಂದು 4 ಸಾರಿ ಮೀಟ್ ಮಾಡ್ತೀವಿ ಒಂದು ಕಡೆ. ನಾವು ಊಟ ತಿಂಡಿ ಖರ್ಚೆಲ್ಲ ನಮ್ಮದೇ. ಅದಲ್ಲದೆ ದುಡ್ಡು ಹೊಂದಿಸಿ ಕಲೆಕ್ಟ್ ಮಾಡಿ ಸಮಾಜ ಸೇವೆ ಮಾಡ್ತೀವಿ. ಅಂದರೆ ಏನೇನು ನೀಡ್ ಇದೆಯೋ ಅದನ್ನು ಅರಿತ್ಕೊಂಡು ತಕ್ಷಣ ಅದಕ್ಕೆ ಪರಿಹಾರ ಹುಡ್ಕೊಡ್ತೀವಿ. ಅಂದರೆ ನಾವು ಈ ದುಡ್ಡು ಬಂದಿರೋದು ಆ್ಯಕ್ಚುಲಿ ಅಮೇರಿಕಾಯಿಂದ, ವಿಸರ್ವ್ ಫೌಂಡೇಶನ್ ಅಂತ ಅಮೇರಿಕಾಯಿಂದ ಲಕ್ಷಗಟ್ಟಲೆ ದುಡ್ಡು ಕೊಡೋಕ್ಕೆ ರೆಡಿ ಇದ್ದಾರೆ ಅಲ್ಲಿ. ಅದನ್ನು ಉಪಯೋಗಿಸೋದಕ್ಕೆ ನಾವು ಸಿಸ್ಟಮ್ಯಾಟಿಕ್ಕಾಗಿ ನಾವು ಓವರ್ ಹೆಡ್ಸ್ ಚಾರ್ಜ್ ಮಾಡಲ್ಲ. ನಾವು ಏನೇ ಮಾಡಿದ್ರು ನಮ್ಮ ಖರ್ಚು ಹಾಕ್ಕೊಂಡು ಮಾಡಿ ಅದನ್ನು 100 ರೂಪಾಯಿ ಕೊಟ್ಟಿದ್ರೆ ಯಾರು ದಾನಿಗಳು 100 ರೂಪಾಯಿನೂ ಸೇರುತ್ತೆ ಅವ್ರಿಗೆ, ಏನಕ್ಕೆ ಬೇಕು ಅಂತ. ಕೆಲವು ಸಂಸ್ಥೆಗಳು NGOಸ್ಗಳು ಓವರ್ ಹೆಡ್ ಚಾರ್ಜ್ ಮಾಡಿದ್ರೆ 10-20%, 15%. ನಮ್ಮಲ್ಲಿ ಓವರ್ ಹೆಡ್ಸ್ ಇಲ್ಲ, 100% needy from the donor to the recipient. ಅಷ್ಟು ನಮ್ಮದು ಧ್ಯೇಯ. ಧನ್ಯವಾದಗಳು.
ಮತ್ತೆ ವಿಶ್ವನಾಥನ್ ಹುಡ್ಕೊಂಡ್ಬಿಟ್ಟು, ವಿಶ್ವನಾಥ್ ನಾವು ಕನಕಪುರ ರಸ್ತೆಯಲ್ಲಿ ಒಂದು ವಸತಿ ಶಾಲೆ ಮಾಡ್ತೀವಿ ಬಡವ್ರ ಮಕ್ಕಳಿಗೆ, ನಮಗೆ ಜಾಗ ಕೊಡಬೇಕು ಅಂತ. ಅವಾಗ ಹೇಳಿ ಕೊಡ್ತೀನಿ, ಆದ್ರೆ ನಿಮಗೆ ಒಂದು ಕಂಡೀಷನ್ನು, ನಾವು ಈ ಥರ ಮಧ್ಯಾಹ್ನದ ಬಿಸಿ ಊಟ ಅಂತ ಸ್ಟಾರ್ಟ್ ಮಾಡ್ಬೇಕಂತ ಮಾಡಿದ್ವಿ, ಅಕ್ಷರ ದಾಸೋಹ ಅಂತಂತ. ಅದಕ್ಕೆ ನೀವು ಸ್ವಲ್ಪ ಸಹಾಯ ಮಾಡೋಕ್ಕಾಗುತ್ತಾ ನಿಮ್ಮ ಸಂಸ್ಥೆಯಿಂದ ಅಂತ. ನಾನು 3 ತಿಂಗಳು ಟೈಮ್ ಕೊಡಿ, ನಾನು ಮಾಡ್ತೀನಿ ಅಂದಿರಂತ. ಅವ್ರ ಹೆಸರು ಮಧು ಪಂಡಿತ್ ದಾಸ್ ಅಂತ, ಇಸ್ಕಾನ್ನ ಧರ್ಮಗುರುಗಳು. ಆಮೇಲೆ ಏನಾಯ್ತಂತೆ, ಇವರು ಯಾವತ್ತೋ ಬರ್ಬೋದ ಸ್ವಾಮಿ ಅಂತ ಮರ್ತು ಬಿಟ್ಟಿದ್ರಂತೆ. ಅವರು 1.5 ತಿಂಗಳಿಗೆ ಬಂದ್ಬಿಟ್ಟು ಇವರು ಸದನದಲ್ಲಿ ಕೂತಿದ್ರು, ಅಧಿವೇಶನ ನಡೀತಾ ಇತ್ತು. ವಿಶ್ವನಾಥ್ ಬಾಯಿಲಿ ನನ್ನ ಜೊತೆಗೆ ಕರ್ಕೊಂಡೋಗಿ ತೋರಿಸಿದ್ರೆ, he had already kept ಒಂದು ಕಿಚನ್, ವೇರ್ ಹೌಸ್ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ರಂತೆ. ಆ ಡೆಲಿವರಿ ವ್ಯಾನ್ಸು, ಕುಕ್ಸು, ಫುಡ್ ಗ್ರೇನ್ಸು ಎಲ್ಲ ಸ್ಟೋರೇಜ್ ಮಾಡಿಟ್ಬಿಟ್ಟು. ಆಮೇಲೆ SM Krishna ಅವರು ಮಂಡ್ಯ ಜಿಲ್ಲೆಯವರು, ಮದ್ದೂರು. ವಿಶ್ವನಾಥ್ ಅವರು KR ನಗರ, ಮೈಸೂರು ಜಿಲ್ಲೆಯವರು. ಅವ್ರು ತಮ್ಮ ಜಿಲ್ಲೆನಲ್ಲೇ ತಮ್ಮ ಕ್ಷೇತ್ರದಲ್ಲೇ ಮಾಡ್ಬೋದಾಗಿತ್ತು, ಮಾಡಲಿಲ್ಲ. ನಮ್ಮ ಪೂರ್ವಿಕರು, ನನ್ನ ಅಸಲಿ ನೇಟಿವ್ ಪ್ಲೇಸ್ ದೇವದುರ್ಗದಲ್ಲಿ ಅಕ್ಷರ ದಾಸೋಹ ಅನ್ನೋ ಕಾರ್ಯಕ್ರಮ ಶುರುವಾಯಿತು. ಅಕ್ಷರ ದಾಸೋಹ ಎಷ್ಟು ಸೊಗಸಾದ ಹೆಸರು. ಉತ್ತರ ಕರ್ನಾಟಕ ಪ್ರಸಿದ್ಧ ಆಗಿರೋದೇ ಅನ್ನದಾಸೋಹ, ಅಕ್ಷರ ದಾಸೋಹ ಸಂಸ್ಕೃತಿಗೆ. ಸೊ ಇದಕ್ಕೆ ಅಕ್ಷರ ದಾಸೋಹ ಅಂತ ಇಟ್ರು, ಊಟ ಮತ್ತು ಪಾಠ. ಇದನ್ನ ನೋಡ್ಬಿಟ್ಟು ಏನಾಯ್ತು, ವಿಪ್ರೋ ಕಂಪನಿಯ ಸಂಸ್ಥಾಪಕ ಅಜೀಂ ಪ್ರೇಮ್ಜಿ, ಹೇಗೂ ಅವ್ರು ಅಜೀಂ ಪ್ರೇಮ್ಜಿ ಫೌಂಡೇಶನ್ ವಾಲಂಟಿಯರ್ಸ್ ಅಲ್ಲಿ ಹೋಗಿ ಟ್ರೈನಿಂಗ್ ಕೊಡ್ತಾ ಇದ್ರಲ್ಲ, ಅವರು ಗುಟ್ಟಾಗಿ ಆ ಭಾಗದಲ್ಲೆಲ್ಲ ಓಡಾಡಿದ್ರಂತೆ. ಓಡಾಡ್ಬಿಟ್ಟು 2009ರಲ್ಲಿ ಬಂದ್ಬಿಟ್ಟು ಅವ್ರು ಪ್ರೆಸ್ ಕಾನ್ಫರೆನ್ಸ್ ಕರೆದ್ರು. ನಾನು ಹೀಗೆ Azim Premji university for education ಅಂತ ಶುರು ಮಾಡ್ತಾ ಇದ್ದೀನಿ, 8,400 ಕೋಟಿ ಬಂಡವಾಳ ಹಾಕ್ತಾ ಇದ್ದೀನಿ. ಅದರಲ್ಲಿ 3 ಡಿಗ್ರಿಗಳು, ಒಂದು 2 years B.Ed, 2 years M.Ed, 2 years development education ಅಂತ. ಅಲ್ಲಿ ರಿಪೋರ್ಟರ್ಸ್ ಕೇಳಿದ್ರು, ಇದೇನ್ರಿ ಇದೆಂತ ಯೂನಿವರ್ಸಿಟಿಯಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಮೆಡಿಕಲ್ ಕಾಲೇಜ್ ಇಲ್ಲ, ಕಾಮರ್ಸ್ ಕಾಲೇಜ್ ಇಲ್ಲ, ಮ್ಯಾನೇಜ್ಮೆಂಟ್ ಕಾಲೇಜ್ ಇಲ್ಲ, ಬರೀ ಎಜುಕೇಶನ್ ಮಾಡ್ತಿದಾರೆ ಅಂತ. ಹೌದು, ನಾನು ಈ ಅಕ್ಷರದಾಸೋಹ ಕಾರ್ಯಕ್ರಮ ನಡೀತಾ ಇದ್ದಾಗ ಆ ರಾಯಚೂರು, ಕೊಪ್ಪಳ, ಜೇವರ್ಗಿ ಆ ಊರುಗಳೆಲ್ಲ ನೋಡಿದ್ವಿ. ಅಲ್ಲಿ ಗ್ರಾಮೀಣ ಮಕ್ಕಳ ಸ್ಥಿತಿ ನೋಡಿದಾಗ ನನಗೆ ಬಹಳ ಸಂಕಟ ಆಯಿತು. ನನ್ನ ಕಂಪ್ನಿ ಇಡೀ ದೇಶದಲ್ಲಿ ನಂಬರ್ 1, ನನ್ನ ಸಾಫ್ಟ್ವೇರ್ ಕಂಪ್ನಿ. ನಾನು ಎಷ್ಟು ಬೆಳೆದ್ರೆ ಏನಾಯಿತು, ಈ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕಾಗಲಿ ಅಂತ ಒಂದು ಸಂಕಲ್ಪ ಮಾಡಿದೆ. ಮುಂದಿನ 10 ವರ್ಷದಲ್ಲಿ I shall produce 5,000 world class teachers for government schools, not for international public schools. ಅವರು ಶುರು ಮಾಡಿದ್ದಾರೆ, ಕಳೆದ 12 ವರ್ಷದಿಂದ ನಡೀತಾ ಇದೆ. ಪ್ರಪಂಚದ ಅತ್ಯುತ್ತಮ ವಿಶ್ವದಲ್ಲಿ ವಿಸಿಟಿಂಗ್ ಪ್ರೊಫೆಸರ್ಸ್ ಬರ್ತಾರೆ. ನೋಡಿ ಹೇಗೆ ಒಂದು ಪರಿವರ್ತನೆ ಆಗುತ್ತೆ. ಯಾರಾದರೂ ಒಂದು ಹೆಜ್ಜೆ ಮುಂದಿಟ್ರೆ ಅದು ತಂದೇ ಆದ ರೀತಿಯಲ್ಲಿ ಬೆಳೀತಾ ಹೋಗುತ್ತೆ. ಜಗದೀಶ್ ಕನಸು ಕೂಡ ಹೀಗೆ ಬೆಳೀತಾ ಹೋಗ್ಲಿ ಅಂತ ಹಾರೈಸ್ತೇನೆ. ಶಶಿಧರ್ ಅವ್ರಿಗೆ ಅಭಿನಂದನೆ ಮತ್ತು ಕೃತಜ್ಞತೆ. ಅಂಥದ್ದೊಂದು ಮಾಡಿದಿರಲ್ಲ ಈ ಸ್ಟೋರೇಜ್ ಫೆಸಿಲಿಟಿ ಹುಡುಗರಿಗೆ, ಧನ್ಯವಾದ.